ನಾವು ಅದನ್ನ ಸವಾಲಾಗಿ ಸ್ವೀಕರಿಸುವಂತ ಅವಕಾಶವನ್ನ ನಮಗೆ ಮತದಾರರು ಒದಗಿಸಿಕೊಟ್ಟಿದ್ದಾರೆ. ನಾನು ನನ್ನ ವೈಯಕ್ತಿಕ ನೆಲೆಯಲ್ಲಿ ಎರಡೂ ಕಡೆ ಆ ಒಂದು ಅಭ್ಯರ್ಥಿಗಳ ಗೆಲುವಿಗೆ ಕಾರಣಕರ್ತರಾದಂತ, ನೆಲ್ಲಿಕಟ್ಟೆಯಲ್ಲಿ ಗೆಲುವಿಗೆ ಕಾರಣಕರ್ತರಾದಂತ ಮತ್ತು ನಮಗೆ ಅಷ್ಟು ಓಟು ಪಡ್ಕೊಳ್ಳಿಕ್ಕೆ ರಕ್ತೇಶ್ವರ ಹೋಟೆಲ್ ಸಹಕರಿಸಿದಂತ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಮತ್ತು ಮತದಾರರಿಗೆ ಈ ಮೂಲಕ ಅಭಿನಂದನೆಗಳು ಸಲ್ಲಿಸಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ನಾನು ಹೇಳುವುದಿಷ್ಟೇ, ಭಾರತೀಯ ಜನತಾ ಪಾರ್ಟಿ ಯಾವುದೇ ವ್ಯಕ್ತಿಯ ಪಿತ್ರಾರ್ಜಿತ ಆಸ್ತಿ ಅಲ್ಲ. ಭಾರತೀಯ ಜನತಾ ಪಾರ್ಟಿ ನಮ್ಮ ಹಿರಿಯ ಕಾರ್ಯಕರ್ತರು ಕಟ್ಟಿ ಬೆಳೆಸಿ ತನ್ನ ಬೆವರನ್ನು ರಕ್ತವನ್ನಾಗಿ ಮಾಡಿ ಕಟ್ಟಿದಂತ ಪಾರ್ಟಿ ಇದು. ಇವತ್ತು ಈ ಪಾರ್ಟಿಗೆ ಡ್ಯಾಮೇಜ್ ಆಗುವ ರೀತಿಯಲ್ಲಿ ಹಲವು ಜನ ನಾವು ಮಾಡಿದ್ದು ನಾವು ಮಾಡಿದ್ದು ಅಂತ ಹೇಳ್ತಾರೆ. ಅವರು ಏನು ಮಾಡಿದ್ದಿಲ್ಲ. ಮಾಡಿದಂತ ಹಿರಿಯರು ನಮ್ಮನ್ನ ಕಳ್ಕೊಂಡಿದ್ದಾರೆ. ನಮ್ಮ ಆ ಇದನ್ನ ಬೆಳೆಸಿಕೊಳ್ಳುವಂತ ನಾನು ಹೇಳುವುದು ಏನಂತ ಕೇಳಿದ್ರೆ, ಭಾರತೀಯ ಜನತಾ ಪಾರ್ಟಿಯನ್ನ ಪುನಃ ಕಟ್ಟುವಂತ ಅವಶ್ಯಕತೆ ಯಾರು ಇಲ್ಲ. ಭಾರತೀಯ ಜನತಾ ಪಾರ್ಟಿಯನ್ನ ನಾವು ಏನು ನಮ್ಮ ಹಿರಿಯರು ಕಟ್ಟಿದ್ದಾರ ಅದನ್ನ ಬೆಳೆಸುವಂತದ್ದು ಮತ್ತೆ ಅದನ್ನು ಉಳಿಸಿಕೊಳ್ಳುವಂತಹ ಮಹತ್ವವಾದಂತಹ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಆದ್ದರಿಂದ ನನ್ನ ವೈಯಕ್ತಿಕ ಅಭಿಪ್ರಾಯ ಅಂತ ಕೇಳಿದ್ರೆ, ಯಾರೆಲ್ಲ ಪಕ್ಷಕ್ಕೆ ಡ್ಯಾಮೇಜ್ ಅನ್ನು ಮಾಡಿದಾರ, ಈ ಸಂದರ್ಭ ಇರಬಹುದು, ಮೊದಲಿರಬಹುದು, ಇನ್ನು ಮಾಡ್ತಾರೆ, ಅವ್ರನ್ನೆಲ್ಲರನ್ನ ನನ್ನದೇ ಧಾಟಿಯಲ್ಲಿ ನನ್ನದೇ ಭಾಷೆಯಲ್ಲಿ ಹೇಳುವುದಂತಾದ್ರೆ ಒದ್ದು ಹೊರಗೆ ಹಾಕುವುದೇ ಒಳ್ಳೇದು ಅಂತ ನನ್ನ ಅಭಿಪ್ರಾಯ, ನನ್ನ ವೈಯಕ್ತಿಕ ಅಭಿಪ್ರಾಯ ಇದೆ. ಬೇರೆ ಯಾರದ್ದು ನಾನು ರಾಜಕೀಯವಾಗಿ ನಾನು ಪಾರ್ಟಿ ಜನತಾ ಪಾರ್ಟಿ ಬಗ್ಗೆ ಮಾತಾಡ್ತಾ ಇಲ್ಲ. ನಾನು ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾವ ನಡುವೆ ಸಹ ಒಂದು ಕಾಲಿಗೆ ಅಥವಾ ಒಂದು ಶರೀರಕ್ಕೆ ಕ್ಯಾನ್ಸರ್ ಗಾಯ ಆದರೆ ಅದನ್ನು ಯಾವ ರೀತಿ ನಾವು ಕಟ್ ಮಾಡಿ ತೆಗಿತೇವೋ ಅದೇ ರೀತಿ ಮಾಡುವಂತ ಅವಶ್ಯಕತೆ ಖಂಡಿತವಾಗಿ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಹಿರಿಯರು, ನಮ್ಮ ನಾಯಕರು ಪ್ರಯತ್ನ ಪಡಬೇಕು. ಮುಂದಿನ ದಿನಗಳಲ್ಲಿ ಈ ಸಮಸ್ಯೆಗಳು ಬರಬಾರದು ಎಂಬಂತ ಉದ್ದೇಶದಿಂದ ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ.